ನಿಮ್ ಡಿಪಾರ್ಟ್ಮೆಂಟ್ ಬದುಕಿದೆ ಸತ್ತೋಗಿದೆ ನನಗೆ ಗೊತ್ತಿಲ್ಲ. ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿ ರೈಲ್ವೆ ಹಳಿ ತಗೊಂಬಂದು ಬೇಲಿ ಕಟ್ಟಿರ್ಬೋದು ಕಾನೂನು ಬಾಹಿರ ಅಂತವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತು. ಇವತ್ತಿನ ತನಕ ಮಾಡಿಲ್ಲ. ನೀವು ಯಾಕೆ ಎಸ್ ಪಿ ಹಾಕಿರ್ಬೇಕು? ಬೇಕು ಸರ್, ನಾವೇನು ದನ ಕಾಯಕ್ ಬಂದಿದ್ದೇವ? ಅರ್ಜಿ ಕೊಡ ನಿಮ್ ನಿಮಗೆ ಕಣ್ಕಾಣಲ್ವಾ? ಏ ಮಾತಾಡ್ಬೇಡಿ, ಬೇರೆ ಯಾರು ಮಾತಾಡ್ಬಾರ್ದು, ಬೇರೆ ಯಾರು ಮಾತಾಡ್ಬಾರ್ದು, ಯಾರು ಮಾತಾಡ್ರಿ? ಏ ಮಾತಾಡ್ಬಾರ್ದು. ಯಾರು ಯಾರು ಮಾತಾಡ್ಬಾರ್ದು? ಹೌದು ಹೌದು. ಇಂಡೋರ್ ಮೀಟಿಂಗ್ ಅಲ್ಲ, ನನಗೂ ಗೊತ್ತು. ಅವತ್ತು ಸಭೆಯಲ್ಲಿ ನಾನು ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾರ ಕಂಪ್ಲೇಂಟ್ ಕೊಟ್ಟಿದ್ರ, ಎಫ್ I R ಹಾಕಿದ್ರ ನಮಗೆ? ನಾನು ವಾದ ಮಾಡಕ್ಕೆ ಇಷ್ಟಪಡಲ್ಲ. ಆ ಮೇಲೆ ಕ್ರಮ ತಗೊಳ್ಳಿ. ನಾನ್ ಮನವಿ ಕೊಡೋ ನೀವು ಹೇಳ್ಬೇಕು, ನೀವು ಕೇಳ್ಕೊಳ್ಳಿ. ನಾ ಮನವಿ ಕೊಡಕ್ಕೆ ಬಂದಿರೋದು. ಅದಕ್ಕೆ ನಾವು ಸುಮ್ಮನೆ ನಾನು ನೀವು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿವಮೊಗ್ಗ ನಗರದ ಜನರ ಭಾವನೆ ನಿಮ್ಮ ಮುಂದಿಟ್ಟಿದ್ದೇನೆ, ಗೊತ್ತಾಗಿದೆಯಲ್ವಾ? ಅವ್ರ ಬಗ್ಗೆ ಕ್ರಮ ತಗೋಬೇಕು, ಮಾಡ್ತೀವಿ. Thank you. ಎರಡನೇದು ಸರ್, ಮೂರು ಅಂಶ ನಾನು ಹೇಳೋದು. ನಂಬರ್ ಒನ್, ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಇಲಾಖೆಯಿಂದ ಬಂದಿರೋಂಥ ಮ್ಯಾಪಲ್ಲಿ, ಆ ಸಿ ಡಿ ಪಿನಲ್ಲಿ ತುಂಬಾ ಸ್ಪಷ್ಟವಾಗಿದೆ. ಆ ಜಾಗ ಒಂದು ಆಟದ ಮೈದಾನ, ಪ್ರೇಯರು ಇದ್ರೆ ನಮಾಜ್ಗೆ ಅವಕಾಶ ಇಲ್ಲ. ಆದ್ರೂ ಕೂಡ ಯಾವುದೇ ಅವಕಾಶ ನಾವು ಹೇಳಲ್ಲ ನಾನು. ಈಗ ಆ ಜಾಗ ಅವ್ರಾಗಕ್ಕೆ ಸಾಧ್ಯ ಇಲ್ಲ. Number one. Number two, gazette notification ಬಂದ್ರೆ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಸೈಯದ್ ಇಮಾಮ್ ಮುದಾವುಲ್ಲಾ ಅಸರ್ ಲೋಹಾನ ಶಿವಮೊಗ್ಗ, ಅಸರ್ ಲೋಹಾನ ಎಲ್ಲಿದೆ ನಂಗಂತೂ ಗೊತ್ತಿಲ್ಲ. ನಮಗೂ ಏನ್ ಸಂಬಂಧ? ಇದಕ್ಕೆ ಅಡ್ರೆಸ್ ಇಲ್ಲ, ಅಪ್ಪ ಅಮ್ಮ ಇಲ್ಲ. ಹಾಗಾಗಿ ಇದು ಅವ್ರಿಗೆ ಯಾವ ಕಾರಣಕ್ಕೂ ಬರಲ್ಲ. ಇಮ್ಮಿಡಿಯೇಟ್ ನೀವು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಗಮನ ಕೊಡಬೇಕು, ನ್ಯಾಯ ಕೊಡಬೇಕು ನಾವು ಕೇಳಕ್ ಬಂದಿದ್ದೀವಿ. ಮೂರನೇದು, ನಿಮ್ಮವರೇ ಆಯುಕ್ತರು ಪತ್ರ ಬರೆದಿದ್ದಾರೆ. ಇದರಲ್ಲಿ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ಇನ್ನೇನ್ ಬೇಕು? ಈ ಮೂರು ಅಂಶ ನಾನು ಇನ್ನೂ ಸಾಕಷ್ಟು ದಾಖಲೆಗಳಿದ್ದಾವೆ, ಅದೆಲ್ಲ ಗಮನಿಸಿ ನಿಮ್ಮ ಮುಂದೆ ಬರ್ತೇನೆ. ಆದಷ್ಟು ಬೇಗ ಅದನ್ನ ತೆರವುಗೊಳಿಸಿ ನಗರ ನಗರಸಭಾ ನಗರ ಪಾಲಿಕೆ ಆಸ್ತಿಯಾಗಿ ಉಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ಹೋರಾಟಗಳನ್ನ ನಾವು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆನ ಇಬ್ಬರಿಗೂ ಕೊಡ್ತಾ ಇದ್ದೀನಿ. ಇಡೀ ಶಿವಮೊಗ್ಗ ನಗರ ಜನತೆ ಪರವಾಗಿ ಈ ಮನವಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ರಕ್ಷಣಾಧಿಕಾರಿಗಳು ಇದ್ರ ಬಗ್ಗೆ ಉತ್ತರ ಕೊಡ್ತಾರೆ. ಆಯ್ತಾ? ತಗೊಂಡಿದ್ದೀರಿ, ಏನ್ ಮಾಡ್ತೀರಿ ಅಂತ ಹೇಳಿ ಸರ್, ಮಾತಾಡಬೇಡಿ.
ತಾವು ಇವತ್ತು ಏನು ರಾಷ್ಟ್ರಭಕ್ತರ ಮನದಿಂದ ಇಷ್ಟು ಜನ ಎಲ್ಲರೂ ಸೇರಿದ್ರೆ, ಇಷ್ಟು ಬಿಸಿಲಲ್ಲೂ ಸಹಿತ, ಇಷ್ಟು ತಾವು ಆರೋಗ್ಯ ಸಮಸ್ಯೆ ಆದರೂ ಸಹಿತ ತಾವು ಇಷ್ಟು ಒಂದು ಆ, ಕಳಕಳಿಯಿಂದ ಬಂದಿದ್ದೀರಾ. ನಾವು ಅದಕ್ಕೆ ಗೌರವ ಕೊಡ್ತೀವಿ. ಏನು ತಾವು ಇವತ್ತು ವಿಚಾರ ಹೇಳಿದ್ದೀರಾ, ಅದರದ್ದು ಬಂದಿರುವ ಪರಿಶೀಲನೆ ಮಾಡ್ತೀವಿ.
Thank you.
ತಾವೇನೇನು ರಿಪೋರ್ಟ್ಸ್ ಕೊಟ್ಟಿದ್ದೀರಾ ಅದನ್ನು ಪರಿಶೀಲನೆ ಮಾಡ್ತೀವಿ. ನಮ್ಮ ನಗರಸಭೆಯಲ್ಲೂ ನಾವು ಅದನ್ನೇ ಈಗ ಮಾತಾಡಿದ್ದೀವಿ. ಏನೇನು ಡಾಕ್ಯುಮೆಂಟ್ಸ್ ಇದೆ ಪ್ರೊಡ್ಯೂಸ್ ಮಾಡಿ, ಇಬ್ಬರಿಗೂ ಅವಕಾಶ ಕೊಡ್ತೀವಿ ಸರ್. ನಾವು ಅದ್ರ ಬಗ್ಗೆ ಏನು ಉದ್ವೇಗ ಆಗೋದು ಬೇರೆ ಯಾವುದು ಅದಕ್ಕೆ ಅಗತ್ಯ ಇಲ್ಲ ಸರ್.
ನಾನು ಎಂದೂ ಉದ್ವೇಗ ಆಗಿಲ್ಲ, ಇಬ್ರಿಗೂ ಗೊತ್ತು. ಹದಿನೈದು ದಿನದಲ್ಲಿ ಇದಕ್ಕೊಂದು ರೂಪ ತಂದ್ರೆ ಸರಿ. ಅದು ಬೇಲಿಟ ಹಾಕಿರೋರು ಯಾರು, ಅವ್ರ ಬಗ್ಗೆ ಕ್ರಮ ತಗೋಬೇಕು. ಇದನ್ನ ನಗರ ಪಾಲಿಕೆ ಆಸ್ತಿ ಅಂತ ಡಿಕ್ಲೇರ್ ಮಾಡ್ಬೇಕು. ನಿಮಗಿಂತ ಅವಕಾಶ ಜೀವನದಲ್ಲಿ ಸಿಗೋದಿಲ್ಲ. ನ್ಯಾಯಬದ್ಧವಾಗಿ ಯಾರ್ಯಾರೋ ಪ್ರೆಷರ್ ಹಾಕಿದ್ರು ಅಂತ ಅನ್ಕೊಂಡು ಆ ಪ್ರ ಆ ಪ್ರೆಷರ್ಗಳಿಗೆ ಈಡಾಗಿ ಈಡಾದ್ರೆ ಎಲ್ಲರಂತೆ ನೀವು ಒಬ್ಬರಾಗ್ತೀರಿ. ಎಲ್ಲಾ ಊರಲ್ಲೂ ಈ ರೀತಿ ಆಟದ ಮೈದಾನವನ್ನ ಅವ್ಯವ ಖಾತೆ ಮಾಡ್ಕೊಂಡಿರೋದು, ಕಾನೂನು ಬಾಹ್ಯ ಮಾಡ್ಕೊಂಡಿರೋದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಇಲ್ಲಿ ಬಂದಿದೆ ಕಾನೂನು ಬಾಹಿರ ಅಂತ ನಿಮ್ಮ ಅಧಿಕಾರಿಗಳೇ ಹೇಳ್ಬೇಕಾದ್ರೆ ಕಾನೂನು ಬಾಹಿರ ಅಂತ ನೀವು ಬರಿಬೇಕು. ಬೇರೆ ಅಧಿಕಾರಿಗಳು ಪರ್ಮಿಷನ್ ತಗೋತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ನ್ಯಾಯಯುತವಾಗಿ ನೀವು ಮಾಡಿ, ಆಗ ನೀವು ಡಿ ಸಿ ಆಗಿದ್ದಕ್ಕೆ ಸಾರ್ಥಕ ಆಗುತ್ತೆ. ನಿಮ್ಮ ಅಪ್ಪ ಅಮ್ಮ ಖುಷಿ ಪಡ್ತಾರೆ, ನಿಮ್ಮ ಮಕ್ಕಳು ಖುಷಿ ಪಡ್ತಾರೆ. ಆ ದಿಕ್ಕಿನ ಪ್ರಯತ್ನ ಮಾಡಿ. ಇಲ್ಲಿ ಬಂದು ಇಲ್ಲಿ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ಉತ್ತರ ಕೊಟ್ಟಿದ್ರೆ ನಿಮ್ಮಿಬ್ರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.